ಇಲ್ಲಿ ಹೆಂಗೈತೆ ಅಂದ್ರ ಮಾಸ್ತರ್ ಯಾವಾರ
ಹಾ ಹಾ ಏನೈತ್ರಿಪ್ಪ ಇಲ್ಲಿ?
ಈ ಶರೀರ ತಯಾರು ಮಾಡ್ಬೇಕಾದ್ರೆ ಹೆಂಗ ಮಾಡ್ಯಾನ ನನ್ನ ಪರಮಾತ್ಮ? ನಾಲ್ಕು ಭಾಗಗಳನ್ನು ಮಾಡಿಟ್ಟಾನ.
ಹಾ ಹಾ ಹೆಂಗ ನಾಲ್ಕು ಭಾಗಗಳು.
ಹೆಂಗ ಹೆಂಗ ನಾಲ್ಕು ಭಾಗ ಮಾಡ್ಯಾನ್ರಿ?
ಹೌದು ಹೌದು
ಸ್ಥೂಲ ದೇಹ ಒಂದು ಭಾಗ ಮಾಡ್ಯಾನ, ಸೂಕ್ಷ್ಮ ದೇಹ ಎರಡು ಭಾಗ ಮಾಡ್ಯಾನ, ಕಾರಣ ದೇಹ ಮೂರು ಭಾಗ ಮಾಡ್ಯಾನ, ಮಹಾಕಾರಣ ದೇಹ ನಾಲ್ಕು ಭಾಗ ಮಾಡ್ಯಾನ.
ಹೌದು ಹೌದು. ಹಾ ನಾಲ್ಕು ಭಾಗ ಆದ್ರಲ್ಲ,
ಈ ನಾಲ್ಕು ಭಾಗಗಳನ್ನ ಮಾಡಿ ಏನ್ ಮಾಡ್ಯಾನಪ್ಪ ಅಂತಂದ್ರ ಇದಕ್ಕ ಪಂಚೇಂದ್ರಿಗಳನ್ನ ಐದು ತಯಾರು ಮಾಡ್ಯಾನ, ಜ್ಞಾನೇಂದ್ರಿಗಳನ್ನ ಐದು ತಯಾರು ಮಾಡ್ಯಾನ, ಕರ್ಮೇಂದ್ರಿಗಳನ್ನ ಐದು ತಯಾರು ಮಾಡ್ಯಾನ.
ಏನ್ ಮಾಡ್ತಾರಪ್ಪ ಅವಾಗ? ಹೌದು ಹೌದು.
ಯಾಕಂದ್ರ ಮಾಸ್ತರ್ ಇದು ಪಂಚಕರ್ಣಿ ಅಧ್ಯಾತ್ಮ ವಿಷಯ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ
ಇಲ್ಲಿ ಐದು ತಯಾರು ಮಾಡಿ ಕೇಳಿದ ಕರ್ಮೇಂದ್ರಿ, ಪಂಚೇಂದ್ರಿ, ಜ್ಞಾನೇಂದ್ರಿ ಐದೈದು ತಯಾರು ಮಾಡಿ ದಶೇಂದ್ರಿಗಳನ್ನ ಏನ್ ಮಾಡ್ಯಾನು?
ಹಾ
ಹತ್ತು ತಯಾರು ಮಾಡ್ಯಾನು.
ಹೌದು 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 ಹೌದು.
ಇಲ್ಲಿ ದಶೇಂದ್ರಿಗಳಂದ್ರೆ ಯಾರು?
ಯಾರಪ್ಪ ಇವರು?
ದಶೇಂದ್ರಿಗಳಂದ್ರೆ ಯಾರಪ್ಪ ಅಂತಂದ್ರೆ ಇಲ್ಲಿ ಅಧಿದೇವತೆಗಳದಾರ.
ಹೌದು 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 ಹೌದು.
ಇಲ್ಲಿ ಯಾರದಾರಪ್ಪ ಅಂದ್ರ ಒಟ್ಟರು ಏನಪ್ಪಾ ಅಂತಂದ್ರ ನಮ್ಮ ಗಂಡು ದೇವರುಗಳದಾವೇನು ಈ ಶರೀರದಾಗ.
ಹಾ ಹಾ
ಈಗ ವಿದ್ಯಾ ಬಾಂಧಕಿಯಿಂದ ಹಾಡಿಕೆ ಮಾಡ್ಬೇಕಾದ್ರ, ಒಂದ್ ಮಾತಾಡ್ಬೇಕಾದ್ರ, ಹೇಳ್ಬೇಕಾದ್ರ, ಕೇಳಬೇಕಾದ್ರ, ಡಪ್ಪು ಬಾರಿಸ್ಬೇಕಾದ್ರ, ಏಕೆ ಮುಕ್ಕುಳಿ ಹೊಳ್ಳಾಡ್ಸಬೇಕಾದ್ರ, ಇದಕ್ಕೆಲ್ಲ ಒಳಗ ಕಾರ್ಯಾಚರಣೆ ಮಾಡೋರು ಯಾರು?
ಹಾ ಹಾ ಹೌದು ಹೌದು. ಹಾ
ನಮ್ಮ ಅಪ್ಪಗಳದಾರ ಅದ್ರಾಗ.
ಹಾ ಮೊದಲ ಒಳಗದಾನ.
ಇಲ್ಲಿ ತಂಗಿ ಹೆಂಗ ಹೆಂಗದಾರ ಹೇಳ್ತಾನೆ ಕೇಳಿ ನಿನಗ.
ಹಾ ಹೇಳಪ್ಪ.
ಒಳಗ ನೋಡು, ಇದನ್ನ ಎಪ್ಪತ್ತೆರಡು ಸಾವಿರ ಲಾಡಿಗಳ ರಕ್ತ ಪ್ರೆಷರ್ ಮಾಡ್ತಿರ್ತೈತಿ ಗೊತ್ತದ, ತಳಗಿಂದ ಮ್ಯಾಲ ಮ್ಯಾಗಿಂದ ತಳಗ.
ಹಾ ಹಾ ಮಾಡ್ತದ.
ಇದನ್ನು ಒಬ್ಬ ಮಾಡುವಂತ ಕಾಯಕ ಒಬ್ಬ ದೇವತ ದೇವದಾನ ಅಲ್ಲಿ.
ಹೌದು ಹೌದು ಹೌದು.
ಮತ್ತ ಇದು ಅಲ್ಲಾರ್ದ ತಿಂದ ಕೂಳಮಣ್ಣ ಪಚನ ಕ್ರಿಯೆ ಮಾಡುವಂತ ಅಲ್ಲೇ ಒಬ್ಬ ದೇವತೆ ಅದಾನ.
ಹಾ ಹಾ
ಒಂದೊಂದು ಏನ್ ಈ ಶರೀರದೊಳಗೆ ಎಟ್ಟೆಟ್ಟು ಅದಾವಲ್ಲ, ಈ ಹತ್ತು ಒಳಗೆ ಕೆಲಸ ಮಾಡಿರ್ತಕ್ಕಂಥ ಯಾರಪ್ಪ ಅಂದ್ರ ನಮ್ಮ ಅಧಿದೇವತೆಗಳದಾರ.
ಹಾ ಹಾ ಹೌದು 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 ಹೌದು.
ಯಾರ್ಯಾರದಾರು?
ಯಾರ್ಯಾರಪ್ಪ?
ಒಬ್ಬ ಯಮ ಅದಾನ, ಕುಬೇರ ಅದಾನ, ಇಂದ್ರ ಅದಾನ, ವರುಣ ಅದಾನ, ಸೂರ್ಯ ಅದಾನ, ಅಗ್ನಿ ಅದಾನ, ಮತ್ತು ವಾಯು ಅದಾನ.
ಹೌದು ಹೌದು ಹೌದು
ಇವ್ರು ಎಲ್ಲಾರು ಯಾರು? ನಮ್ಮ ಅಪ್ಪಗಳದಾರು ಈ ಶರೀರದಾಗ.
ಹೌದು ಹೌದು.
ಮತ್ತು ನಿಮ್ಮ ಅವನ ಶರೀರ ಹೆಂಗಾಗ್ತದ ಇದು?
ಹಾ ಹೆಂಗ ಹಾಕದ?
ಇದಕ್ಕೆ ಏನ್ ಮಾಡ್ಯಾನ ನಾವು? ನನ್ನ ಪರಮಾತ್ಮ ಹೆಸರಿಟ್ಟಾನ.
ಹಾ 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 ಹೆಂಗಪ್ಪ?
ಹೆಂಗಿಟ್ಟಾನ? ಇದು ಶರೀರ ಸ್ಥೂಲ ದೇಹದ ಒಂದು ಶರೀರದ ಜೀವನು ಹಂತದ ಒಂದು ಗಂಡ ತಿಳಿಕೆಂದು ಎರಡಕ್ಕೂ ವಾಕ್ವಾದ ಮಾಡ್ಯಾನ ಅಲ್ಲಿ.
ಹೌದು ಹೌದು. ಹಾ ಹಾ ಹಾ
ಅಂದ್ರೆ ಏನು ಭೇದ ಮಾಡಿ ಇಟ್ಟಾನ ಅದಕ್ಕ.
ಹೌದು.
ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳ್ತಂಗಿ ನಿನಗ.
ಹಾ ಹೆಂಗೈತ್ರಿಪ್ಪ?
ಅವಾಗ ಏನ್ ಮಾಡಿದ ನಮ್ಮ ಅಪ್ಪ? ಇದಕ್ಕೆ ಏನ್ ಮಾಡಿದ? ಒಂಬತ್ತು ಕಿಟಕಿಗಳನ್ನು ಬಿಟ್ಟ.
ಹಾ ಒಂಬತ್ತು ದ್ವಾರಗಳು.
ಇದಕ್ಕೆ ಏನ್ ಮಾಡಿದ? ಒಂಬತ್ತು ದ್ವಾರಗಳನ್ನು ಬಿಟ್ಟ.
ಹೌದು ಹೌದು.
ಒಂಬತ್ತು ದ್ವಾರಗಳನ್ನು ತಯಾರು ಮಾಡಿ ಅವಾಗ ಕಣ್ಣ, ಮೂಗ, ಕೈಯ, ಕಾಲ ಎಲ್ಲ ಅಷ್ಟ ಅಂಗಾಂಗಗಳನ್ನು ತಯಾರು ಮಾಡಿ ಈ ಶರೀರ ಹುಟ್ಟುಕ್ಕಿಂತ ಮೊದಲು ನಮ್ಮ ಅಪ್ಪ ನಾಲ್ಕು ತಿಂಗಳು ಜೀವಾತ್ಮವನ್ನು ಇಟ್ಟಿದ್ದ.
ಹಾ ಹಾ ಹೌದು. ಅವಾಗ ಏನ್ ಮಾಡ್ತಾನಪ್ಪ?
ನಾಲ್ಕು ತಿಂಗಳು ಏನಪ್ಪಾ ಅಂದ್ರ ಈ ಶರೀರಕ್ಕಿಂತ ಜೀವ ಮಾತ್ರ ದೊಡ್ಡದ ಮೊದಲ ಪೈಲೆ ಪ್ರಥಮದಾಗ.
ಹಾ ಇದು ಮೊದಲು ತಿಳ್ಕೊ.
ಅವಾಗ ಈ ಜೀವ ಬಂದ ಕೇರಿಂದ ಏನ್ ಮಾಡಿದ ನನ್ನ ಪರಮಾತ್ಮ?
ಹಾ
ತಂದ ಕೇರಿಂದ ಯಾವ ದ್ವಾರದಿಂದ ಬಿಟ್ರಿ ಈ ಜೀವದ ಜೀವವನ್ನು ತಂದ ಒಳಗೆ ಶರೀರದಾಗ?
ಯಾವ ದ್ವಾರದಿಂದ ಬಿಟ್ರಪ್ಪ?
ಯಾವ ದ್ವಾರದಿಂದ ಅಂದ್ರ ಈ ನತ್ತಿಲೆ ಬಂದಕೆಯಿಂದ ಕುಟಸ್ಥಲ ಅನ್ನುವಂಥ ಜಾಗದಿಂದ ಬಂದಕೆಯಿಂದ ಶರೀರ ಒಳಗೆ ತಂದ ಕೂಡಿಸಿದ.
ಹೌದು ಹೌದು ಹೌದು.
ಇಲ್ಲಿ ತಂಗಿ ಯಾವಾರ ಹೆಂಗೈತಿ ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ
ಇಲ್ಲಿ ಏನ್ ಮಾಡ್ಯಾನಪ್ಪ ಅಂತಂದ್ರ ಮೂವತ್ತಾರು ತತ್ವದಿಂದ ಏನ್ ಮಾಡಿದ?
ಏನ್ ಮಾಡ್ತಾನ ಇಲ್ಲಿ?
ಈ ಸ್ಥೂಲ ದೇಹವನ್ನು ಉತ್ಪತ್ತಿ ಮಾಡಿದ.
ಹೌದು ಹೌದು ಹೌದು.
ಈ ಮೂವತ್ತಾರು ತತ್ವದಿಂದ ಏನ್ ಮಾಡಿದ?
ಹಾ
ಈ ಸ್ಥೂಲ ದೇಹವನ್ನು ತತ್ವ ಉತ್ಪತ್ತಿ ಮಾಡಿದ.
ಹೌದು.
ಮತ್ತು ಇದ್ರೊಳಗ ಹದಿನೇಳು ತತ್ವದಿಂದ ಏನ್ ಮಾಡಿದ?
ಹಾ
ಸೂಕ್ಷ್ಮ ದೇಹವನ್ನು ತತ್ವ ತಯಾರು ಮಾಡಿದ.
ಹೌದು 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 ಹೌದು.
ಇಲ್ಲಿ ಸೂಕ್ಷ್ಮ ದೇಹ ಅಂದ್ರೆ ಹೆಂಗೈತಿ ಅಂದ್ರ ಮಾಸ್ತರ, ಇದಕ್ಕ ಹೆಂಗಪ್ಪ ಅಂದ್ರ ಈಗ ನೀನು ಜೀವ ಹುಟ್ಟಬೇಕಾದ್ರೆ ಹೆಂಗ ಹುಟ್ಟತದ?
ಹಾ ಹ್ಯಾಂಗ್ರಪ್ಪ ಇದು? ಹಾ ಹಾ
ಈ ಜೀವ ಹುಟ್ಟಬೇಕಾದ್ರೆ ಇದಕ್ಕೆ ಐದು ತತ್ವಗಳದಾವು.
ಹೌದು ಹೌದು. ಹೆಂಗ ಹೆಂಗ?
ಯಾವ್ಯಾವ ಅದಾವು?
ಹೌದು.
ಪ್ರಾಣ, ಅಪಾನ, ಉದಾನ, ಸರ್ವ ಸಮಾನ, ವ್ಯಾನ.
ಹಾ
ಇವು ಐದು ತತ್ವದಿಂದ ಏನಾಗ್ಯದಪ್ಪ ಅಂದ್ರ ಪ್ರಾಣ ಉತ್ಪತ್ತಿ ಆಗ್ಯದ.
ಹೌದು ಹೌದು ಹೌದು.
ಅದಕ್ಕಾಗಿ ತಂಗಿ ಇಲ್ಲಿ ಏನ್ ಮಾಡ್ಯಾಣ, ಹದಿನೇಳು ತತ್ವದಿಂದ ಏನ್ ಮಾಡ್ಯಾಣ?
ಹಾ
ಸೂಕ್ಷ್ಮ ದೇಹ ತಯಾರು ಮಾಡ್ಯಾನ.
ಹೌದು ಹೌದು.
ಮತ್ತ ಕಾರಣ ತತ್ವದಿಂದ ಏನ್ ಮಾಡ್ಯಾನು? ಎಂಟು ತತ್ವಗಳನ್ನು ತಯಾರು ಮಾಡ್ಯಾನ.
ಹಾ ಹಾ
ಇನ್ನೊಂದು ಮಹಾಕಾರಣ ತತ್ವ ಅಂತೇಳಿ ಬರ್ತದ.
ಹಾ
ಆ ಮಹಾಕಾರಣ ತತ್ವ ಅಂದ್ರೆ ಏನಪ್ಪಾ ಅಂದ್ರ ಅಲ್ಲಿ ಶೂನ್ಯ ಆಕಾರ ಇಟ್ಟಣ, ಅಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹಾ ಒಟ್ಟು ಅದು ಜೀರೋ. ಹಾ
ಯಾಕಂದ್ರ ಈ ಶರೀರ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಈ ಭೂಮಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ನೀರು ತಯಾರು ಮಾಡಿದವ ನಮ್ಮ ಅಪ್ಪದಾನ, ಬೆಂಕಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಎಲ್ಲ ಗಾಳಿ ತಯಾರು ಮಾಡಿದವ ನಮ್ಮ ಅಪ್ಪದಾನ, ಜಗತ್ತದೊಳಗೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ತಯಾರು ಮಾಡಿದವ ನಮ್ಮ ಅಪ್ಪದಾನ,
ಹೌದು ಹೌದು. ಹಾ ಹಾ ಹೌದು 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 ಹೌದು. ಹಾ ಹಾ ಮತ್ತೆ ಈಕಿನ ತಯಾರು ಮಾಡ್ದವನು ನಮ್ಮ ಅಪ್ಪೆ.
ಈ ನಿಮ್ಮ ಹೆಣ್ಮಗಳನ್ನ ತಯಾರು ಮಾಡಿದವನು ನಮ್ಮ ಅಪ್ಪದಾನ.
ಹೌದು ಹೌದು.
ಇಲ್ಲಿ ನೀ ಇವತ್ತು ಹೆಣ್ಣು ಹಾಡಾಕ ಬಂದಿ ಅಂದ್ರನ ಇವತ್ತು ನಿಮ್ಮವ್ವ ಏನೇನು ಮಾಡ್ಯಾಳ, ನಿಮ್ಮ ಅವ್ವನದಿಂದ ಏನೇನು ಜಗತ್ತು ಹುಟ್ಟೈತಿ ಅಲ್ರಿ.
ಹಾ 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 ಹೌದು ಹೌದು.
ಈಕಿ ಹೆಣ್ಣು ಹಾಡಾಕ ಬಂದಾಳ ಅಂದ್ರೆ ಪುಕ್ಕಟ್ಟೇನು ಬಂದಿಲ್ಲ ಮಷೀನ್ ಹುಡುಗಿ.
ಹಾ ಏನು ತೊಗೊಂಬಂದಾಳಕಿ?
ಯಾಕಂದ್ರ ನನಗೆ ಎಷ್ಟು ರೊಕ್ಕ ಕೊಟ್ಟಿರಿ, ಆಕಿಗೆ ರೊಕ್ಕ ಕೊಟ್ಟಿರಿ.
ಹಾ ರೊಕ್ಕ ಕೊಟ್ರಲ್ಲ.
ಯಾಕಂದ್ರ ನನಗೆ ಎಷ್ಟು ರೊಕ್ಕ ಕೊಟ್ಟಾರ ನಿನಗೂ ಕೊಟ್ಟಾರ.
ಹೌದು ಹೌದು.
ನಿಮ್ಮವ್ವ ಏನೇನು ಹುಟ್ಟಿಸ್ಯಾಳ, ಏನೇನಿಲ್ಲ, ಏನೇನು ಜಗತ್ ನಿರ್ಮಾಣ ಮಾಡ್ಯಾಳ.
ಹಾ ಇವ್ರನ್ನೆಲ್ಲ ಸುಳ್ಳು ಮಾಡಿ ಹಾ ಹುಲಿ ಬರ್ತಲ್ಲ.
ಬಂತ ನಮ್ಮ ಹುಲಿ ತಗೋ ಅಲ್ಲಿ. ಏ ದೊಡ್ಡ ಹುಲಿ ಐತಿ ಇದು. ಅಡಿ ಹೌದು ಹುಲಿಯ. ಯಾವ ನಮ್ಮ ಮಲ್ಲಪ್ಪ ಸಿದ್ದಪ್ಪ ಕೋಳಿ ಕೌನ್ಸ್ನ್ಯಾಗ ಟಿಮ್ ಟಿಮ್ ಮೇಸ್ತ್ರಿ.
ಹಾ ಮೇಸ್ತ್ರಿ. ಹಾ ಹಾ ಮೇಸ್ತ್ರಿ
ಅವ್ರ ಏನ್ ಹೇಳ್ತಾರ ಗೊತ್ತೇನ್ರಿ?
ಏನಂತಾರಪ್ಪ?
ಒಟ್ಟ ಹೌದು ಹುಡುಗ ಚಂದ ಬಾಳ ನಡ್ದದ ಹಾಡ್ಕಿ ದೋಂಡಿ ಬದನ ಪದ ಹಾಡ ತಿಳ್ಕೊಂಡ್ ಇವನು ತಗೊಂಡು ಬಂದಾನ ಒಳಗ.
ಹಾ ಹಾ ಒಳಗ ದೋಂಡಿ ಒಂದು ಹೋಗಿಸ್ಬೇಕತ್ತ ನಾವು.
ಇರ್ಲಿ ಕಾಕ, ಯಾಕಂದ್ರ ನೋಡು, ಇರ್ಲಿ ಕಾಕ ಕೂಡ ನಡಿ.
ಹೌದು ಹೌದು. ಹಾ
ಇಲ್ಲಿ ಹೆಂಗೈತೆ ಅಂದ್ರೆ ಏನ್ ಹೇಳ್ತಾರ ಕಾಕಾರ ಅವರು, ಅವ್ರು ಬಹಳ ದೊಡ್ಡ ಜ್ಞಾನಿ ಮನುಷ್ಯರದಾರ.
ಏನಂತಾರಪ್ಪ? ಹೌದು ಹೌದು ಹೌದು.
ಏನ್ ಹೇಳ್ತಾರ ಗೊತ್ತೇನ್ರಿ?
ಹಾ ಹಾ
ಹರಿಯಾಗ ಬಿತ್ತಿದಂಗ ಜ್ವಾಳ, ಕುರಿಯಾಗ ಹೊಕ್ಕಂಗ ತ್ವಾಳ.
ಹಾ ಕುರಿಯ ಹೊಕ್ಕಾಗತ್ತ.
ಹರಿಯಾಗ ಬಿತ್ತಿದಂಗ ಜ್ವಾಳ, ಕುರಿಯಾಗ ಹೊಕ್ಕಂಗ ತ್ವಾಳ.
ಹಾ
ಈ ಮಶಿಬನಾಳ ಹುಡುಗಿಗೆ ಬೇಕ್ರಿ ಮೊದಲು ಹಾಡಾಕ ಪ್ರಥಮದಾಗ ತಾಳ.
ಹಾ ತಾಳ ಬೇಕಲ್ಲ.
ತಾಳ ತಪ್ಪಿದ್ರ ಅಲ್ರಿ ಈ ಹುಡುಗಿ ಮ್ಯಾಳ ಅಂತ ಹೇಳ್ತಾರ ಅವ್ರ.
ಹೌದು ಹೌದು
ಅವರಾದ್ರೂ ಕೂಡ ಈ ಸ್ಟೇಜ್ ಮ್ಯಾಗ ಬಂದಕ್ಕೆ ಒಂದು ನೂರ ಒಂದ್ ರೂಪಾಯಿ ಬಹುಮಾನ ಕೊಟ್ಟಾರ.
ಹೌದು ಹೌದು.
ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ನಮ್ಮ ರೇವಣ ಸಿದ್ದೇಶ್ವರ ಮತ್ತು ಬೀರಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ ಅವರ ಮನೆತನದಲ್ಲಿ ಅಷ್ಟ ಐಶ್ವರ್ಯ ಕೊಟ್ಟ ಕಾಪಾಡಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವೇನು.
ಹಾ ಹೌದು.
ಇರ್ಲಿ. ಅದಕ್ಕಾಗಿ ಏನಾಗೈತಿ ಮಸ್ತರ್ ಇಲ್ಲಿ ಯಾವಾರ ಇಲ್ಲಿ ಇನ್ನೂ ಅಲ್ಲ, ಇನ್ನೊಂದು ಮಾತು ಹೇಳ್ತಾಳೆ ಹೆಣ್ಮಗಳ.
ಹಾ ಏನಾಯ್ತ್ರಪ್ಪ ಮತ್ತ? ಹಾ ಹಾ
ಏನ್ ಹೇಳ್ತಾಳಪ್ಪ ಅಂದ್ರ ಲೌಕಿಕ ಏನು ತಗೊಂಡು ಬಂದಾಳ ಯಾವಾರ?
ಏನಂತಾಳ ಅವಾಗ?
ಏ ಪೈಲೆ ಪ್ರಥಮದಾಗ ನಿನ್ನ ಮನೆಗೆ ನಾ ಬಂದಿಲ್ಲ, ನನ್ನ ಮನೆಗೆ ನೀನ ಬಂದಿ ಓ ಕಂಬಗಿ ಹುಡುಗ.
ಹಾ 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 ನೀನೇ ಬಂದಿ ನನ್ನ ನೋಡ್ಲಾಕತ್ತಾಳಕಿ.
ಅಂದ್ರ ನಿನ್ನ ನಿನ್ನ ನನ್ನ ನೋಡಾಕ ನೀನ ಬಂದಿ, ನಿನ್ನ ಮನೆಗೆ ನಾ ಬಂದಿಲ್ಲ ಅಂತ ಹೇಳ್ತಾಳಾಕಿ.
ಹೌದು ಹೌದು ಹೌದು.
ಯಾಕ ಏನ ಧಾರವಾಡ ಗುಳಿಗಳಿಗೆ ಮುಗ್ದಾವಣ ಗುಳಿಗೆ ತಗೊಂಡು ಬಾ ಅಂದ್ಯೋ?
ಹಾ ಹಾ ಆಕಿಗೆ ಆರಾಮಿಲ್ಲ ಧಾರವಾಡ ಗುಳಿಗೆ ಮುಗಿದಾವ.
ಹೇ ಹುಡುಗಿ, ಇಲ್ಲಿ ಹೆಂಗಾಗೈತಿ ಹೇಳ್ತಾನೆ ಕೇಳಿ ನಿನಗ.
ಹಾ
ಪೈಲೆ ಪ್ರಥಮದಾಗ ಏನಾಗಿತ್ತು, ಈ ಮೈಶಿಬನಾಳ ಹುಡುಗಿ ದೊಡ್ಡಕ್ಕಿಯಾಗಿ ಮನ್ಯಾಗ ಕೂತಿದ್ದಳ್ರಿ.
ಹಾ ಏನಾತ್ರಿಪ್ಪ ಅವಾಗ?
ಏಕೆ ಹತ್ತು ಹದಿನೈದು ಹದಿನೆಂಟು ವರ್ಷ ಆದ್ರೂ ಇದಕ್ಕೇನು ದಿಕ್ಕಣ ಇಲ್ಲ.
ಹೌದು ಹೌದು.
ಅವಾಗ ಏನು ವಿಚಾರ ಮಾಡಿದ್ರು, ಯಾವ ನನ್ನ ರೇವತಗಾಂವ್ ಗ್ರಾಮದವ್ರ ಕಮಿಟಿ ಅವ್ರು ವಿಚಾರ ಮಾಡಿದ್ರ.
ಹಾ ಏನಂತಾರಿಪ್ಪ?
ಏನು ಕೇಳ್ತಾರೆ ಇವ್ರ ಅಪ್ಪ ಕೇಳ್ತಾನ್ರಿ ಹೋಗಿ ಕೇಳಿದ ಮೈಶಿಬನಾಳ ವಿದ್ಯಾನ ಅಪ್ಪ, ಎಲ್ಲೋ ಏನ ಮತ್ತೆ ಹಿಂಗಿನ ಹಿಂಗ್ರ ನಮ್ಮ ಮನ್ಯಾಗರ ಹುಡುಗಿರ ದೊಡ್ಡಕ್ಕೆ ಆಗ್ಯಾಳ, ಅದಕ್ಕ ಯಾವ್ದ್ರ ಚಲೋ ವರ ಇತ್ತಂದ್ರ ಹುಡುಗಿನ ಮದುವೆ ಮಾಡಿ ಕೊಟ್ಟು ಬಿಡೋಣ, ಕಾಲಮಾನ ಸುಮಾರದ
ಹಾ ಹಾ ಹೌದು ಹೌದು ಹೌದು. ಹಾ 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 ನೋಡಪ್ಪ, ಯಾಕಂದ್ರೆ ಓಡಿಗಿಡಿ ಹೋಗಿತ್ತ ಹೇಳಿ.
ಅಂದಾಗ ಏನ್ ಹೇಳಿದ್ರಿ ಇಟ್ಟು ಹೇಳೋದು ಅಟ್ಟ ತಡ ರೀ.
ಹಾ
ಅವಾಗ ನಮ್ಮ ಕಮಿಟಿ ಹಿರಿಯರು ಯಾವ ನಮ್ಮ ರಮೇಶಣ್ಣ ಅದಾನ್ರಲ್ಲ, ಅವ್ರು ಏನ್ ಹೇಳಿದ್ರು, ಏ ಕರೆಕ್ಟ್ ಐತಿ ಓ ಏನ ನೀ ಹೇಳೋದು ಬರಾಬರಿ ಐತಿ ಮಲಾಪಣ.
ಏನಂತಾರಪ್ಪ? ಹಾ ಹಾ ಹೌದು ಹೌದು.
ಮಾನ್ಯ ರೇವತ್ ಗಾಂವಕ್ಕ ಕಂಬಗಿ ಸುರೇಶ ಬಂದಿದ್ದ ಹುಡುಗ ಹುಡುಗ ಬಾಳ ಚಂದ ಇದ್ದ, ನೋಡಾಕ ಬಾಳ ಚಂದ ಇದ್ದ, ಹಾಡ್ಕಿನೂ ಭಾರಿ ಮಾಡ್ತಿದ್ದ.
ಹಾ ಹಾ ಹೌದು ಹೌದು.
ಮತ್ತ ಹುಡುಗಿಗೆ ಮತ್ತ ಹುಡುಗಗ ಜೋಡ್ ಆಗ್ತೈತಿ, ನಿಮ್ ಹುಡುಗಿನ ಕೊಟ್ಟು ಬಿಡತ್ತಂದ್ರ ಅವ್ರು.
ಅವಾಗ ಏನ್ ಮಾಡ್ತಾರ ಮುಂದ?
ಎಟ್ಟು ಅನ್ನೋದು ಅಟ್ಟ ತಡ ಮಾಸ್ತರ.
ಹಾ ಹಾ
ಹೋಗಿ ಕೇಳಿದ ಮನ್ಯಾಗ ಗಂಡ ಹೆಂಡತಿ ಮಾತಾಡಕತ್ತಿದ್ರು ನೋಡ್ರಿ.
ಹಾ ಹಾ
ಮಾತಾಡಿದಾಗ ಅವಾಗ ವಿಚಾರ ಮಾಡ್ತಾರ, ಇಲ್ಲ ಹುಡುಗ ಚಲೋ ಬಾಳದಾನ ಮತ್ತು ಹುಡುಗನ ಕರೆಸಬೇಕಾಗ್ಯದ, ಫೋನ್ ಹಚ್ಚ ರಮೇಶನಾಗ.
ಏನಂತಾರ? ಹೌದು ಹೌದು. ಅವಾಗ ಏನಂತಾರಪ್ಪ ಮುಂದ?
ಅವಾಗ ರಮೇಶನ್ನಾಗ ಫೋನ್ ಹಚ್ಚಿದಾಗ ರಮೇಶನ ಬಂದ ಕಂಬಗಿ ಸುರೇಶಾಗ ಹೇಳಿದಾಗ ಅವಾಗ ಈ ಹುಡುಗಿನ ನೋಡಾಕ ನಾ ಹೋಗ್ಬೇಕು.
ಹಾ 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 ಹುಡುಗಿನ ನೋಡ್ಲಕ್ ಹೋಗ್ಬೇಕ.
ಅವಾಗ ಹೋಗ್ಬೇಕಾದ್ರೆ ಹೆಂಗ ಹೋಗ್ಬೇಕ್ರಿ?
ಹಾ ಹ್ಯಾಂಗ ಹೋಗ್ಬೇಕಪ್ಪ?
ಅವಾಗ ಹನ್ನೊಂದು ಬಾಳೆಹಣ್ಣು ಇರ್ಬೇಕು, ಹದಿಮೂರು ಬಾಳೆಹಣ್ಣು ಇರ್ಲಿಕ್ಕೆ ಹದಿನೈದು ಬಾಳೆಹಣ್ಣು, ಕೊರಿ ಬಾಳೆಹಣ್ಣು ಬೇಕಿಕ್ಕಿ ಹುಡಿಯಾಗ ಹಾಕಾಕ.
ಹೌದು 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 ಹೌದು.
ಅವಾಗ ತಗೊಂಡ್ ಕೇಳಿದ ಮಾತಿಕ್ಕಿ ತಲೆಯಾಗ ಹೂ ಹಾಕೊಳಕ ಹಿಂದ ತುರುಬನ್ಯಾಗ ಮಾತ್ರ ನಾನು ಐದು ಮೊಳ ಹೂ ಬೇಕು.
ಹಾ ಮತ್ತೈದು ಮೊಳ ಹೂವ.
ಅವಾಗ ಇವ ಹುಡುಗ ಎಲ್ಲಿದಾನ ಅಂತ ಕೇಳೋದು ಅಟ್ಟ ತಡ.
ಹಾ
ಇದೇನ್ ಮಾಡ್ತೈತ್ರಿ ಮೈಶಿಬನಾಳ ಹುಡುಗಿ?
ಏನ್ ಮಾಡ್ತಾ ಇದ್ ಹುಡುಗಿ?
ಅವಾಗ ಈಕ ಏನೈತಿರ್ಲ, ಮೂರ್ನಾಲ್ಕು ಸಲ ಪೌಡರ್ ಹಚ್ಕೊಳ್ದೇನು, ಸಾಬಾನ್ ಹಚ್ಕೊಳ್ದೇನು, ಲಿಪ್ಟಿಕ್ ಹಚ್ಕೊಳ್ದೇನು, ತಲಿ ಹಿಕ್ಕೊಳ್ದೇನು, ಅವಾಗ ಅರಿವಿ ಹಾಕೊಳ್ದೇನ.
ಹಾ ಚಾಲು ಆಯ್ತು ಸಿಂಗಾರ. ಹೌದು ಹೌದು.
ಅಲ್ಲ, ಈ ಮದಕ್ಕಿಂತ ನನಕ್ಕಿಂತ ಮೊದಲು ನಾ ಹೋಗೋಕ್ಕಿಂತ ಮೊದಲು ಕೆಟ್ಟ ಚಿಂಗ್ ನಾರ್ತೈತಿ ಅದು.
ಹಾ ಕೆಟ್ಟ ಜಿಡ್ ಜಿಡ್.
ಯಾಕಂದ್ರ ನನ್ನಿಂದ ನಿನಗೇನಾಗೈತಿ, ಶೃಂಗಾರ ಆಗೈತಿ.
ಹೌದು ಹೌದು ಹೌದು.
ಅವಾಗ ತಂಗಿ ನಿಮ್ಮ ಅಪ್ಪ ಹೇಳಿದಾಗ ನಿನ್ನ ಮನೆಗೆ ನಾ ಬಂದನ.
ಹಾ ಹಾ ಹಾ
ಬಂದಾಗ ಮಾಸ್ತರ ಅಲ್ಲಿ ನನ್ನ ಆಯ್ಕೆ ಐತಿ, ನಿನ್ನ ಓಕೆ ಮಾಡೋದು ನಾನ, ಮತ್ತೆ ಇಲ್ಲಿ ನೀನು ಹಿಂದೆ ಸರಿಸೋದು ನಾನ.
ಹೌದು ಹೌದು. ಹೆಂಗ ಹೆಂಗ್ರಪ್ಪ?
ಅವಾಗ ನನ್ನ ಮನಸ್ಸಿನ್ಯಾಗ ಬತ್ತು ಹುಡುಗಿ ಪಕ್ಕ ನನ್ನ ಕಣ್ಣಿಗೆ ನಡಿತಂದ್ರ ಓಕೆ ಅಂದ್ರ ಓಕೆ, ಇಲ್ಲಿಕಂದ್ರ ಪೀಚೆ ಸರ್ಕ.
ಹಾ ಹಾ ಪಿಚೆ ಸರ್ಕೆ ಕರೆ.
ಮತ್ತ ಮನ್ಯಾಗ ಕುತ್ತೆ ಇದು ಮತ್ತ ಗಗ್ನ ಹರ್ಕೋತ.
ಹೌದು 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 ಹೌದು.
ಯಾಕಂದ್ರ ತಂಗಿ ಇಲ್ಲಿ ಪೈಲೆ ಪ್ರಥಮದಾಗ ನಿನ್ನ ಮನೆಗೆ ನಾ ಬಂದಿಲ್ಲ.
ಹಾ ಹೌದು ಹೌದು
ಪೈಲೆ ಪ್ರಥಮದಾಗ ನಿನ್ನ ಪಾರ್ವತಿ ಆದ್ರೂ ಎಲ್ಲಿ ನನ್ನ ಕೈಲಾಸದಾಗ ನಮ್ಮ ಅಪ್ಪನ ಮನೆ ಬಂದಕೇರಿಂದ ನಮ್ಮ ಅಪ್ಪನದಕ್ಕೆ ಬಂದಕ್ಕೆ ನಿಮ್ಮ ಓದಾಳ.
ಹೌದು ಹೌದು ಹೌದು.
ಮತ್ತ ನಾ ನಿನ್ನ ಮನೆಗೆ ಯಾಕೆ ಬರ್ತನೋ?
ಹಾ ಹಾ
ನಿನ್ನ ಮನೆಗೆ ನಾ ಎಂದೆಂದೂ ಬಂದಿಲ್ಲ, ನಾನು ಬೆನ್ನ ಹತ್ತಿ ನೀ ತಿರ್ಕೋತ ಬಂದಿ ಬೆನ್ನ ಹತ್ತಿ ಕೇರಿಂದ.
ಹೌದು ಹೌದು ಹೌದು.
ಇರ್ಲಿ ಮಾಸ್ತರ, ಪದ್ಯ ರೂಪದಾಗ ಹೋಗೋಣ ಹೇಳಿ ನಡೀಲಿ.
ಹಾ.